Hello guys, welcome back to my YouTube channel. ಈಗ ಈವ್ನಿಂಗ್ ಆಗಿದೆ, ಅಂದರೆ ನಾಲ್ಕು ಗಂಟೆ ಆಗಿದೆ. ಈಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವಾಗ ಮಿಕ್ಕಿರ ಅಂತ ಅಕ್ಕಿ ದೋಸೆ ಹಿಟ್ಟಿರುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಈಗ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋತೀನಿ, ಯಾಕೆಂದರೆ ಅದೇ ಪಾತ್ರೆಯಲ್ಲಿ ತೋರಿಸೋದು ಬೇಡ ಅಂತ ಅಷ್ಟೇ. ನಾನು ಬೆಳಗ್ಗೆ ದೋಸೆ ಮಾಡ್ಕೊಂಡಿದ್ದೆ, ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ, ಮಿಕ್ಕಿತ್ತು. ಹಾಗೆ ಮಧ್ಯಾಹ್ನಕ್ಕೆ ಅದನ್ನೇ ನಾನು ಉತ್ತಪ್ಪನ ಮಾಡ್ತಾಯಿದ್ದೀನಿ. ಉತ್ತಪ್ಪ ಅಂದರೆ ಯಾರು ಗೊತ್ತಾಯ್ತಾ? ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಉತ್ತಪ್ಪ. ಅಂದರೆ ಈರುಳ್ಳಿ ಎಲ್ಲ ಅದನ್ನು ಹಾಕಿ ಅದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು ಇದೇ ಬ್ಲಾಗಲ್ಲಿ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಉತ್ತಪ್ಪ ರೆಡಿ ಆಗುತ್ತೆ, ನೋಡ್ತಾಯಿರಿ. ಈಗ ಒಂದು ಕ್ಯಾರೆಟ್ನ ನಾನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಿಪ್ಪೆಯನ್ನು ಹೆರೆದು ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಈರುಳ್ಳಿನ ಐದು ತೊಗೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಆಗ್ತಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಇವಾಗ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫಸ್ಟು ದೋಸೆ ಹಿಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ದೋಸೆ ಹಿಟ್ಟಿಗೆ ನಾವು ಏನು ಅಂದರೆ ಮನೇಲಿ ಪೌಡ್ರ್ ಇರುತ್ತಲ್ಲ ಅದನ್ನು ಸೇರಿಸ್ಕೊಂಡ್ರೆ ಆಗುತ್ತೆ, ಯಾಕೆಂದರೆ ಹುಳಿ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಹಾರ್ಕೊಂಡ್ಲಿ ಅಂತ ಈಚೆಗೆ ಇಟ್ಕೊಂಡಿದ್ದೀನಿ. ಅದನ್ನು ಮತ್ತು ದೋಸೆ ಹಿಟ್ಟು ಏನಿರುತ್ತೆ ಆ ಎರಡನ್ನು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ, ಅಂದರೆ ಹುಳಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಈಗ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹೀಗೆ ಈರುಳ್ಳಿ ಏನಿದೆ ಈರುಳ್ಳಿನ ಕಟ್ ಮಾಡಿಕೊಂಡು ಸೇರಿಸ್ಕೋಬೇಕು. ಈರುಳ್ಳಿನೆಲ್ಲ ಬೇಗ ಬೇಗ, ಅಂದರೆ ನಿಮ್ಮ ಕೈಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನನಗೂ ನಾಲ್ಕು ಗಂಟೆ ಆಗಿತ್ತು, ಅಂದರೆ ತುಂಬ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಪಟ ಪಟ ಅಂತ ಕಟ್ ಮಾಡ್ಕೋತಿದ್ದೀನಿ. ಇದನ್ನು ಸ್ವಲ್ಪ ಏನು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇದ್ದರೆ ದೋಸೆಯಲ್ಲಿ ಚೆನ್ನಾಗೇ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ, ಅಂದರೆ ತುಂಬ ದೊಡ್ಡದಾಗಲ್ಲ, ಒಂದು ಮೂರು ಪೀಸ್ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ ಗೈಸ್. ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿದ್ದಾದಮೇಲೆ ಮತ್ತೆ ದೋಸೆ ಹಿಟ್ಟಿಗೆ ಸೇರಿಸ್ಕೊಂಡು ಇದಕ್ಕೆ ನಾನು ಈ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಮತ್ತೆ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗಾಗಿ ಹಂಗೆ ತೋರಿಸ್ತೀನಿ. ಮತ್ತು ಇಲ್ಲಿ ಕ್ಯಾರೆಟ್, ಒಂದು ಕ್ಯಾರೆಟ್ ಇದೆ, ಒಂದು ಕ್ಯಾರೆಟ್ ಫುಲ್ನ ನಾನು ತುರಿದು ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಕಣ್ಣಿಗೆ ಒಳ್ಳೆಯದು, ಹೇರ್ ಗ್ರೋತ್ ಆಗೋದಕ್ಕೆ ಒಳ್ಳೆಯದು, ಸ್ಕಿನ್ ಗ್ಲೋ ಆಗೋದಕ್ಕೂ ಕೂಡ ಒಳ್ಳೆಯದು. ಹಾಗಾಗಿ ಕ್ಯಾರೆಟು ಇದಕ್ಕೆ ಉತ್ತಪ್ಪಗೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಮಕ್ಕಳಿಗಂತೂ ಈ ಥರದ್ದು ಇಷ್ಟಪಡ್ತಾರೆ, ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟನೇ, ನಮಗಂತೂ ಇಷ್ಟ. ಹಾಗಾಗಿ ನಾನು ಒಂದು ಕ್ಯಾರೆಟ್ನ ಫುಲ್ ಹಾಕೋತಾ ಇದ್ದೀನಿ, ಏಕೆಂದರೆ ಸ್ವಲ್ಪ ದೋಸೆ ಹಿಟ್ಟಿಗೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಇತ್ತು ಅಕ್ಕಿ ದೋಸೆ ಹಿಟ್ಟು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಅಂತ ಕ್ವಾಂಟಿಟಿಲಿ ಮಾಡ್ತಾಯಿರೋದು. ಹಾಗಾಗಿ ಇವಾಗ ಕ್ಯಾರೆಟ್ನೆಲ್ಲ ನೀಟಾಗಿ ತುರಿದ್ಬಿಟ್ಟು ಚಿಕ್ಕದು ಅಂದರೆ ಚಿಕ್ಕದದು ಅದು ಶುಂಠಿ ಎಲ್ಲ ತಿರು ತುರಿಯೋದಿರುತ್ತಲ್ಲ ಆ ಥರ ತುರಿಯೋದ್ರ ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೊಂಡ್ರೆ ಸಾಕು. ತುರಿದ್ಬಿಟ್ಟು ಅದನ್ನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಏನು ಹಾಕ್ಕೊಂಡಿದ್ದೀವಿ ದೋಸೆ ಹಿಟ್ಟಿಗೆ ಅದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಇಲ್ವಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ರೆ ಫುಲ್ ವಿಡಿಯೋನ ಕೊನೆವರೆಗೂ ನೋಡಿ ಗಾಯ್ಸ್ ಅಂತ ಹೇಳ್ತಾ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಷ್ಟೇ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ಉಪ್ಪು. ಇನ್ನೂ ಸ್ವಲ್ಪ ಬೇಕು ಅನಿಸಿದ್ರೆ ಹಾಕ್ಕೋಬೋದು, ಯಾಕೆಂದರೆ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ಕ್ಯಾರೆಟ್ ಹಾಕಿದ ಮೇಲೆ ಅಂತೂ ಅದು ಒಂಥರ ಆರೆಂಜ್ ಕಲರೇ ಆಗೋಗ್ಬಿಡುತ್ತೆ, ಅದ್ರದ್ದು ಏನಿರುತ್ತೆ ರಸ ಎಲ್ಲ ಬಿಟ್ಕೊಳ್ಳುತ್ತೆ ದೋಸೆಗೆ, ಹಾಗಾಗಿ ನೀಟ್ ಅನಿಸುತ್ತೆ, ಕಲರ್ ಬರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ದೋಸೆಗೆ ನೀರು ಹಾಕ್ಕೊಂಡು ನಾನು ಹಿಟ್ಟಿಗೆ ದೋಸೆ ಹಿಟ್ಟಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಅಂದರೆ ಮರ್ತಿದ್ದೆ ಅಷ್ಟೇ, ಸ್ಕಿಪ್ ಮಾಡಿಲ್ಲ ನಾನು. ಈಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಮತ್ತೆ ಹಾಕೋತಿದ್ದೀನಿ. ಈ ಬ್ಲಾಗು ಗುರುವಾರದ ಬ್ಲಾಗ್ ಆಗಿರುತ್ತೆ ಗೈಸ್. ಇವಾಗಲೇ ನಾನು ಅಪ್ಲೋಡ್ ಮಾಡ್ತೀನಿ ಕೂಡ. ಹಾಗಾಗಿ ಈಗ ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಎಷ್ಟು ಚಿಕ್ಕದಾಗಿ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಏನಾದರೂ ಇದ್ವು ಅಂದರೆ ಮನೆಯಲ್ಲಿ ಅವ್ರಿಗೆ ಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಖಾರ ಅಂತಾರೆ ಅಂತ ಸ್ವಲ್ಪ ಉದ್ದಕ್ಕೆ ದೊಡ್ಡದಾಗಿ ಹಚ್ಬಿಟ್ಟು ಹಾಕಿದ್ರೆ ಆಯಿತು. ಈಗ ನೀಟಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡಿ ದೋಸೆ ಹಂಚಿಟ್ಕೊಂಡು ದೋಸೆಗೆ ಹಾಕಿದ್ರೆ ರೆಡಿಯಾಗುತ್ತೆ. ದೋಸೆ ಹಿಟ್ಟಲ್ಲಿ ದೋಸೆ ಹಾಕೋದ್ರಿಂದ ನಾವು ಮಾಮೂಲಿ ದೋಸೆ ಏನು ಹಾಕ್ತೀವೋ ಅದೇ ಥರನೇ, ಆದರೆ ಸ್ವಲ್ಪ ಇದು ಈರುಳ್ಳಿ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಗೆ ಹೀಗೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಷ್ಟೆ. ಇದು ಹಿಂಗೆ ರೌಂಡಿಗೆಲ್ಲ ತಿರುಗಿಸೋಕ್ಕೆಲ್ಲ ಬರಲ್ಲ, ಸ್ಪ್ರೆಡ್ ಮಾಡಿದ್ರೆ ಆಯಿತು. ಇದು ಹೋಟೆಲ್ ರೀತಿಯ ಉತ್ತಪ್ಪ ನಮ್ಮ ಮನೇಲಿ ಮಾಡಿದ್ದೀನಿ, ರೆಡಿಯಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಚಟ್ನಿನೇ ಚಟ್ನಿನೇ ಯೂಸ್ ಮಾ ಚಟ್ನಿನೇ ಮಾಡಿರೋದು. ಹಾಗಾಗಿ ನಾನು ಚಟ್ನಿ ಜೊತೆ ಇದು ಮಾಡ್ತಿರೋದು.
ಇದನ್ನು ಹೋಟೆಲ್ ಸ್ಟೈಲಲ್ಲಿ ಉತ್ತಪ್ಪ ಅಂತ ಕರೀತಾರೆ. ಇದು ಸಕ್ಕತ್ತಾಗಿರುತ್ತೆ. ಅಂದರೆ ಮಿಕ್ಕಿರೋಂಥ ದೋಸೆ ಹಿಟ್ಟನ್ನು ಬಳಸಿ ಮಾಡುವಂಥದ್ದು.
ಇದಕ್ಕೆ ಗ್ರೇವಿ ಅಂದರೆ ಇದು ತರಕಾರಿದೆಲ್ಲ ಸಾಗು ಥರ ಬರುತ್ತಲ್ಲ, ಸಾಗು ಪಲ್ಯ ಥರ, ಆ ಥರದ್ದಾದರೆ ತುಂಬ ಚೆನ್ನಾಗಿರುತ್ತೆ.
ನಾನೀಗ ಬೆಳಗ್ಗೆ ದೋಸೆ ಮಾಡ್ಕೊಂಡಿದ್ದೆ, ಈಗ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಮಿಕ್ಕಿರೋದನ್ನೇ ಈಗ ಮಧ್ಯಾಹ್ನ ಅಲ್ಲ, ನಾಲ್ಕು ಗಂಟೆ ಆಗಲೇ ಈವ್ನಿಂಗ್ ಆಗಿದೆ. ಈಗ ನಾನು ಮಾಡ್ಕೋತಾ ಇರೋದು.
ಇದಕ್ಕೆ ಕಡಲೆಕಾಳು, ಆಲೂಗೆಡ್ಡೆ ಆ ಥರ ಎಲ್ಲ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಟ್ಟು ಗ್ರೇವಿ ಥರ ಮಾಡಿದ್ರೆ ಸಖತ್ತಾಗಿರುತ್ತೆ ಇದ್ರ ಜೊತೆ.
ಈ ವಿಡಿಯೋನ ಈಗಲೇ ಅಪ್ಲೋಡ್ ಮಾಡ್ತೀನಿ ಗೈಸ್. ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ನಾನು ಬಟ್ಟು ದೋಸೆಗೆ ಚಟ್ನಿನೇ ಇದು ಮಾಡ್ತಾ ಇರೋದು ಇದು. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗಾಯ್ಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ ಪ್ಲೀಸ್, ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಈ ವಿಡಿಯೋನ.